ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಆ್ಯಪಲ್ ಸಲಾಡು, ಕಲ್ಲಂಗಡಿ ಹಣ್ಣಿನ ಚಾಟು ಮತ್ತು ಗೆಣಸಿನ ಚಾಟನ್ನು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಆ್ಯಪಲ್ಗಳನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಳ್ಳಿ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಕಟ್ ಮಾಡಿ ಇಟ್ಕೋಬೋದು. ಒಂದು ಬೌಲಿಗೆ ಹಾಕಿಬಿಟ್ಟು ಹೋಳುಗಳನ್ನು ಅದಕ್ಕೆ ಮೇಲೆ ಸ್ವಲ್ಪ ಉಪ್ಪನ್ನು ಚಿಮುಕಿಸ್ಕೊಳ್ಳಿ. ಅದಕ್ಕೆ ಮೇಲೆ ಸ್ವಲ್ಪ ಪೆಪ್ಪರ್ ಪೌಡ್ರು ಅಂದರೆ ಕರಿಮೆಣಸಿನ ಪುಡಿಯನ್ನು ಸ್ವಲ್ಪ ಚಿಮುಕಿಸ್ಕೊಳ್ಳಿ. ಈಗ ಸ್ವಲ್ಪ ಬೌಲನ್ನು ಮೇಲೆ ಕೆಳಗೆ ಮಾಡಿ ಕುಲುಕೋಬೇಕಂದ್ರೆ ಟಾಸ್ ಮಾಡಿ ಎಲ್ಲ ಕಡೆ ಪುಡಿ ಮಿಕ್ಸ್ ಆಗೋ ಥರ. ಈಗ ನಿಂಬೆಹಣ್ಣಿನ ರಸನ ಒಂದು ಅರ್ಧದಿಂದ ಮುಕ್ಕಾಲು ಸ್ಪೂನಷ್ಟು ಈ ರಸನ ಹಿಂಡ್ಕೊಳ್ಳಿ. ಇದಕ್ಕೆ ಮೇಲೀಗ ಸ್ವಲ್ಪ ಚಾಟ್ ಮಸಾಲ ಉದುರಿಸ್ಕೊಳ್ಳೋಣ. ಈಗ ಒಂದು ಅರ್ಧದಿಂದ ಮುಕ್ಕಾಲು ಸ್ಪೂನಷ್ಟು ಜೇನನ್ನು ಹಾಕೊಳ್ಳೋಣ ಇದ್ರ ಮೇಲೆ. ಈಗ ಎಲ್ಲ ಒಂದು ಸಲ ಕಲಿಸ್ಕೊಂಬಿಡಿ, ಇಲ್ಲಾಂದರೆ ಕುಲ್ಕೊಂಬಿಡಿ. ಮೇಲೆ ಸ್ವಲ್ಪ ಕತ್ತರಿಸಿದ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಅಲಂಕರಿಸ್ಕೊಳ್ಳಿ. ಇದು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಬೆಳಗಿನ ತಿಂಡಿಗೂ ಸಹಿ, ನಿಮಗೆ ಡಯಟಿ ಡಯಟ್ ಮಾಡೋರಿಗೆ ತುಂಬ ಒಳ್ಳೆಯದಿದು. ಮತ್ತು ಸಾಯಂಕಾಲ ಅಥವಾ ರಾತ್ರಿನೂ ತಿನ್ಕೋಬೋದು. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಟೇಸ್ಟ್ ಹೇಗಿತ್ತು ಅಂತ ಕಮೆಂಟಲ್ಲಿ ನನಗೆ ತಿಳಿಸಿ. ಇದಕ್ಕೆ ನಂತರ ಈಗ ಗೆಣಸು ತಗೊಂಡಿದ್ದೀನಿ ಚಾಟ್ ಮಾಡಲಿಕ್ಕೆ ಅಂತ. ಗೆಣಸನ್ನು ನೀಟಾಗಿ ತೊಳೆದ್ಬಿಟ್ಟು ಕುದಿಯೋಕ್ಕಿಡೋಣ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕುದಿಯೋಕ್ಕಿಡಬೇಕು. ಈಗ ಚೆನ್ನಾಗಿ ಕುದೀತಾ ಇದೆ ಗೆಣಸು. ಬೆಂದಿದೆ ಎಲ್ಲೋ ಅಂತ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಗೆಣಸು ಚೆನ್ನಾಗಿ ಬೆಂದಿದೆ. ಈಗ ನಾನು ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ. ಈಗ ಗೆಣಸಿನ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಒಂದು ಹೋಳುಗಳಾಗಿ ಹಚ್ಚಿಟ್ಕೊಳ್ಳೋಣ. ಚಾಟಿಗೆ ಬೇಕಾದಷ್ಟು ಹೋಳುಗಳಾಗಿ. ಇದಕ್ಕೆ ಮೊದಲೇ ಉಪ್ಪು ಹಾಕ್ಕೊಂಡಿದ್ದರಿಂದ ನಾನು ಪುನಃ ಉಪ್ಪಿನ ಪುಡಿ ಹಾಕುತ್ತಾ ಇಲ್ಲ, ಬದಲಿಗೆ ಸ್ವಲ್ಪ ಖಾರದ ಪುಡಿ ಮಾತ್ರ ಚಿಮುಕಿಸ್ಕೊತಾ ಇದ್ದೀನಿ. ನಿಮ್ಗೆ ಬೇಕಾದ್ರೆ ಚಾಟ್ ಮಸಾಲನೂ ಹಾಕ್ಕೋಬೋದು, ನಾನು ಹಾಕ್ತಾ ಇಲ್ಲ ಇದಕ್ಕೆ. ಇದು ಕೂಡ ಒಂದು ಒಳ್ಳೆಯ ಚಾಟು ಸಾಯಂಕಾಲದ ಹೊತ್ತಿಗೆ. ಈಗ ಕಲ್ಲಂಗಡಿ ಹಣ್ಣನ್ನು ಹೋಳುಗಳಾಗಿ ಮಾಡಿಕೊಂಡು ತುಂಡು ಮಾಡಿಕೊಂಡು ಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಇದಕ್ಕೆ ಮೇಲೆ ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕಿ ಕುಲುಕಿ ಇಟ್ಕೊಂಬಿಡಿ. ಚಾಟ್ ಮಸಾಲನೂ ಹಾಕ್ಕೋಬೋದು ಬೇಕಾದರೆ, ಅದು ಚೆನ್ನಾಗಿರುತ್ತೆ ಟೇಸ್ಟು, ಉಪ್ಪುಪ್ಪು ಖಾರ ಖಾರವಾಗಿ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.